ಇನ್ನು ಚಿಕ್ಕಬಳ್ಳಾಪುರ ಬಿಜೆಪಿಯಲ್ಲಿ ಆರದ ಭಿನ್ನಮತ, ಮಗನಿಗೆ ಟಿಕೆಟ್ ಮಿಸ್, ಎಸ್.ಆರ್. ವಿಶ್ವನಾಥ್ ಇನ್ನೂ ಕೂಡ ಅಸಮಾಧಾನದಲ್ಲಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ವಿಶ್ವನಾಥ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಬಳ್ಳಾಪುರ ಬಿಜೆಪಿ ಟಿಕೆಟ್ನ ನಿರೀಕ್ಷೆಯಲ್ಲಿದ್ದರು ಎಸ್.ಆರ್. ವಿಶ್ವನಾಥ್ ತಮ್ಮ ಪುತ್ರನಿಗೆ ಕೊಡಿಸಬೇಕು ಅಂತ, ಮಗನಿಗೆ. ಆದರೆ ಮಗನಿಗೆ ಟಿಕೆಟ್ ಮಿಸ್ ಆಯಿತು. ಬಿಜೆಪಿಯ ಹೈಕಮಾಂಡ್ ಡಾಕ್ಟರ್ ಕೆ ಸುಧಾಕರ್ ಅವರಿಗೇನೆ ಟಿಕೆಟ್ ಅಂತ ಅನೌನ್ಸ್ ಮಾಡಿತು. ಅಲ್ಲಿಂದ ಇಲ್ಲಿವರೆಗೂ ಕೂಡ ವಿಶ್ವನಾಥ್ ಅವರು ತಮ್ಮ ಅಸಮಾಧಾನವನ್ನ ಪದೇ ಪದೇ ಹೊರಗೆ ಹಾಕ್ತಿದ್ದಾರೆ. ಸುಧಾಕರ್ ಮನೆಗೆ ಬಂದರೂ ಕೂಡ ಡೋರ್ ತೆಗೆದಿಲ್ಲ ಅಂತ, ಮನೆಯಲ್ಲಿ ಶಾಸಕರಿಲ್ಲ ಎಂದಿದ್ದಕ್ಕೆ ಗೇಟ್ನಿಂದಲೇ ವಾಪಸ್ ಕಳಿಸಿದ್ದಾರೆ. ಇದೇ ರೀತಿ ಉತ್ತರ ಕನ್ನಡದಲ್ಲೂ ಕೂಡ ಆಗಿತ್ತು. ಕಾಗೇರಿ ಅವರು ಅನಂತಕುಮಾರ್ ಹೆಗಡೆ ಅವರ ಮನೆಗೆ ಹೋದಂತಹ ಸಂದರ್ಭದಲ್ಲೂ ಕೂಡ ಎಲ್ಲೂ ಕೂಡ ಅಂಥದ್ದೇ ಸೀನ್ಗಳು ರಿಪೀಟ್ ಆಗ್ತಾ ಇದೆ. ಹೊರಗೆ ಹೋಗಿದ್ದಾರೆ ಅಂತ ಹೇಳಿ ಸಿಬ್ಬಂದಿ ಹೇಳಿದ್ದಾರೆ.
ಹೌದಾ? ಹಾಂ,
ಬೆಳಗ್ಗೆ ಏನೋ ಡೈರಿ ಪೂಜೆಗಳಿದ್ವು, ಮುಗಿಸ್ಕೊಂಡು.
ಇದು ಎಸ್.ಆರ್. ವಿಶ್ವನಾಥ್ ಅವರ ಮನೆಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಭೇಟಿ ಕೊಡೋಕೆ ಬಂದರು. ಯಾಕಂದ್ರೆ ಇರುತ್ತೆ ಅಸಮಾಧಾನಗಳು ಕ್ಷೇತ್ರದಲ್ಲಿ ಇರುತ್ತೆ, ಅದೆಲ್ಲವನ್ನು ಕೂಡ ಮರೆತು ನಾವು ಜೊತೆಯಾಗಿ ಕೆಲಸ ಮಾಡ್ತಾ ಹೋಗೋಣ ಅನ್ನೋ ನಿಟ್ಟಿನಲ್ಲಿ ಮಾತುಕತೆ ನಡೆಸೋದಕ್ಕೆ ಎಸ್.ಆರ್. ವಿಶ್ವನಾಥ್ ಅವ್ರನ್ನೂ ಕೂಡ ಜೊತೆಯಾಗಿ ಕರ್ಕೊಂಡು ಹೋಗುವಂಥ ಪ್ರಯತ್ನ ಸುಧಾಕರ್ ಅವರ ಕಡೆಯಿಂದ. ಆದರೆ ವಿಶ್ವನಾಥ್ ಅವರ ಮನೆಗೆ ಬಂದಾಗ, ಸಿಂಗನಾಯಕನಹಳ್ಳಿಗೆ ಬಂದಾಗ ಅಲ್ಲಿ ಸಿಬ್ಬಂದಿ ಹೇಳ್ತಾರೆ, ಇಲ್ಲ ಸರ್ ಬೆಳಗ್ಗೆನೆ ಸಾಹೇಬರು ಹೊರಗಡೆ ಹೋಗಿದ್ದಾರೆ, ಬೆಳಗ್ಗೆ ಪೂಜೆ ಇತ್ತಾ ಅಂತ ಕೂಡ ಕೇಳಿದ್ರು ಅಲ್ಲಿ ಸುಧಾಕರ್. ಬೆಳಗ್ಗೆ 6 ಗಂಟೆನೇ ಹೋಗಿದ್ದಾರೆ, 6 ಗಂಟೆ ಹೋದಂಥವ್ರು ಮತ್ತೆ ವಾಪಸ್ ಆಗಿಲ್ಲ, ಏನೋ ಕೆಲಸದ ಮೇಲೆ ಹೋಗಿದ್ದಾರೆ ಅಂತ, ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ವಿಶ್ವನಾಥ್ ನಿವಾಸದ ಭೇಟಿ ಬಳಿಕ ಮಾತನಾಡಿರುವಂತಹ ಸುಧಾಕರ್, ಎಸ್.ಆರ್. ವಿಶ್ವನಾಥ್ ಅವರು ಅವರ ಜೊತೆಗೆ ವೈಯಕ್ತಿಕವಾಗಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಆದರೆ ಎಸ್.ಆರ್. ವಿಶ್ವನಾಥ್ಗೆ ಮೊದಲಿನಿಂದಲೂ ಕೂಡ ಬೇಸರ ಇದೆ. ಹಲವು ಬಾರಿ ವಿಶ್ವನಾಥ್ಗೆ ಕರೆ ಮೆಸೇಜ್ ಸಹ ಮಾಡಿದ್ದೆ, ಆದರೆ ಶಾಸಕ ವಿಶ್ವನಾಥ್ ಯಾರಿಗೂ ಕೂಡ ಅಂದರೆ ನಾನು ಯಾವ ಮೆಸೇಜಿಗೂ ಕೂಡ ರಿಪ್ಲೈ ಮಾಡಿಲ್ಲ ಅಥವಾ ಕಾಲ್ ಪಿಕ್ ಮಾಡಿಲ್ಲ, ಅದಕ್ಕೋಸ್ಕರ ನಾನೇ ಅವ್ರನ್ನ ಭೇಟಿ ಆಗೋಕೆ ಬಂದಿದ್ದೆ ಅಂತ ಹೇಳಿದರು.
ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಂಗೆ ಅವರು ಸ್ವಲ್ಪ ಬೇಸರದಲ್ಲಿ ಇದ್ದರು. ಇವತ್ತು ಅವ್ರ ಮನೇಲಿದ್ದಾರೆ ಅಂತ ಹೇಳಿದರು, ಅದಕ್ಕೆ ನಾನು ಬಂದಿದ್ದೆ. ಹಲವಾರು ಬಾರಿ ನಾನು ಫೋನ್ ಮಾಡಿದ್ದೆ, ಮೆಸೇಜು ಕಳಿಸಿದ್ದೆ, ಯಾವುದಕ್ಕೂ ಉತ್ತರ ಇರಲಿಲ್ಲ. ಅದಕ್ಕೆ ನಾನು ನೇರವಾಗಿ ಮನೆಗೆ ಬರೋಣ ಅಂಥೇಳಿ ನಾನಿವತ್ತು ಮನೆಗೆ ಬಂದಿದ್ದೀನಿ. ವಾಚ್ಮ್ಯಾನ್ ಅವರು ಅವರೆಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಒಂದೆರಡು ಸಲ ಪ್ರಯತ್ನ ಮಾಡ್ತೀನಿ, ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮ ನಾಯಕರು ಯಡಿಯೂರಪ್ಪನವರು ಕೂಡ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಒಂದೇ ಪಕ್ಷದಲ್ಲಿ ನಾವೆಲ್ಲ ಕೂಡ ಮುಂದೆ ಕೂಡ ಸಾಗಬೇಕಾಗಿದೆ. ಇದೇ ಚುನಾವಣೆ ಕೊನೆ ಅಲ್ಲ ಅಲ್ವಾ? ಹಾಗಾಗಿ ಒಂದು ಪಕ್ಷದ ಸಿದ್ಧಾಂತ, ಪಕ್ಷದ ವರಿಷ್ಠ ತೀರ್ಮಾನಕ್ಕೆ ನಾವೆಲ್ಲ ಕೂಡ ಬದ್ಧರಾಗಿ ಅವರ ಸಹಕಾರವನ್ನು ಕೂಡ ತೆಗೆದುಕೊಳ್ಳಿಕ್ಕೆ ನಾನು ಬಂದಿದ್ದೆ.